ನಮಸ್ಕಾರ. ಬಹಳಷ್ಟು ಜನ ಅಂತಿರ್ತಾರೆ, ಜನರು ಕೆಟ್ಟಾರ, ಕಾಲ ಕೆಟ್ಟದ, ಇದು ಕಲಿಯುಗ ಅದ, ಅದಕ್ಕೆ ಮೋಸ ವಂಚನೆಗಳು ಇಲ್ಲಿ ಸಿಕ್ಕಾಪಟ್ಟೆ ಆಗಕತ್ತಾವ ಇರಬಹುದು. ಆದರೆ ನಾವು ಅಂದ್ಕೊಂಡಷ್ಟು ಪೂರ್ತಿ ಕೆಟ್ಟಿಲ್ಲ ಇದು ಯಾವುದು, ಎಲ್ಲವೂ ಒಂದು ಸಮತೂಕದಲ್ಲೇ ಅದಾವ. ನಮ್ಮ ಈ ಸೃಷ್ಟಿ ಏನಿದೆ ಅಲ್ಲ, ಈ ಸೃಷ್ಟಿಯಲ್ಲಿ ಎಲ್ಲವೂ ಸಮನಾಗಿದೆ. ಒಳ್ಳೆಯದು ಇದೆ, ಕೆಟ್ಟದು ಇದೆ. ಅದು ಕಾಲ ಕಾಲಾಂತರದಿಂದಿದೆ. ಇಲ್ಲಿ ಒಳ್ಳೆಯದು ಇದೆ, ಕೆಟ್ಟದು ಇದೆ, ಜಿಂಕೆನೂ ಇದೆ, ಹುಲಿನೂ ಇದೆ. ಹಾಗಂತ ಜಿಂಕೆ ಸರ್ವನಾಶವಾಗಿಲ್ಲ, ಹುಲಿ ಒಂದೇ ಇಲ್ಲಿ ಉಳ್ಕೊಂಡಿಲ್ಲ. ಇಲ್ಲಿ ನಮ್ಗೆ ಹೆಂಗದ ಅಂದ್ರ ಪ್ರತಿ ಒಂದರಲ್ಲಿ ಕೂಡ ಒಳ್ಳೆಯದು ಕೆಟ್ಟದು ಎರಡು ಅದ. ಒಂದು ಒಳ್ಳೇದಿದೆ ಅಂದ್ರೆ ಅದರ ಜೊತೆ ಕೆಟ್ಟದಿದೆ, ಹಾಲು ಇದೆ ಅಂದ್ರೆ ಅದ್ರ ಜೊತೆ ಆಲ್ಕೋಹಾಲ್ ಇದೆ. ಈ ರೀತಿಯಾಗಿ ಈ ಜಗತ್ತೇ ಒಳ್ಳೆಯದು ಮತ್ತು ಕೆಟ್ಟದರಿಂದ ತುಂಬಿ ಹೋಗ್ಯದ. ನಾವು ಒಂದು ದೋಹೆಯಲ್ಲಿ ಹೇಳ್ತಾರೆ ತುಳಸಿದಾಸರು, ಆ ಈಶ ಈ ಜಗತ್ತನ್ನ ಗುಣಗಳನ್ನು ದೋಷದಿಂದ ಜಡ ಚೇತನಗಳಿಂದ ನಿರ್ಮಿಸಿದ್ದಾನೆ, ಸಜೀವ ನಿರ್ಜೀವಗಳಿಂದ ಗುಣ ದೋಷಗಳಿಂದ ನಿರ್ಮಿಸಿದ್ದಾನೆ ಈ ಜಗತ್ತನ್ನ. ಈ ಜಗತ್ತಿನಲ್ಲಿ ನಾವು ಇರಬೇಕಾದ್ರೆ ಹಂಸದಂತೆ ಇರಬೇಕು, ಅಂದಾಗ ಮಾತ್ರ ನಾವು ಸಂತನಂತೆ ಬದುಕ್ತೀವಿ ಅಂತ. ಯಾವ ರೀತಿ ಹಂಸ ಹಾಲಿನ ರೂಪದ ಒಳ್ಳೆಯದನ್ನ ತಂದಾಗಿಸಿಕೊಳ್ತದೆ, ನೀರಿನ ರೂಪದ ಕೆಟ್ಟದನ್ನ ಬಿಡುತ್ತದೆ, ಆ ರೀತಿ ಕೂಡ ಈ ಜಗದಲ್ಲಿರ್ತಕ್ಕಂಥ ಒಳ್ಳೆಯದನ್ನ ನಮ್ದಾಗಿಸ್ಕೊಳ್ಬೇಕು, ಕೆಟ್ಟದನ್ನ ಬಿಟ್ಬಿಡ್ಬೇಕು ಹಂಸದ ರೀತಿಯಂತೆ. ಹಂಸ ಕ್ಷೀರ ನ್ಯಾಯ, ಹಂಸ ಕ್ಷೀರ ನ್ಯಾಯ. ಕ್ಷೀರ ಅಂದ್ರೆ ಹಾಲು, ಹಂಸ ಹಾಲಿನ ನ್ಯಾಯ ಅಂದ್ರೆ ಹಂಸದ ಎದುರು ನಾವು ಹಾಲು ನೀರು ಬೆರೆಸಿಟ್ರೆ ಹಂಸ ನೀರನ್ನಷ್ಟೇ ಬಿಟ್ಟು ಹಾಲನ್ನಷ್ಟೇ ತೆಗೆದುಕೊಳ್ತದೆ. ಅದಕ್ಕೆ ಹಂಸ ಕ್ಷೀರ ನ್ಯಾಯ ಅಂದ್ರೆ ಸಂಸ್ಕೃತ ಅದೆಷ್ಟೋ ಗ್ರಂಥಗಳಲ್ಲಿ ಬಳಸಿದ್ದಾರೆ. ಹಾಗೆ ನಾವು ಕೂಡ ಇರ್ಬೇಕಂತ ಈ ಜಗತ್ತಿನಲ್ಲಿ ತುಳಸಿದಾಸ್ ಹೇಳ್ತಾರೆ ಮಹಾತ್ಮರು.
ಇಲ್ಲಿ ಒಳ್ಳೆಯದಿದೆ, ಕೆಟ್ಟದಿದೆ. ಹಾಲಿನ ರೂಪದ ಒಳ್ಳೆಯದನ್ನು ನಮ್ದಾಗಿಸ್ಕೊಳ್ಬೇಕು, ನೀರಿನ ರೂಪದ ಕೆಟ್ಟದನ್ನು ಬಿಡಬೇಕು ಅಂತ ಹೇಳ್ತಾರೆ. ಗುಲಾಬಿ ನೋಡಿದಾಗ ಗುಲಾಬಿದಲ್ಲಿ ಹೂವು ಇದೆ, ಮುಳ್ಳು ಇದೆ. ನಾವು ಹೂವನ್ನು ತೆಗೆದುಕೊಳ್ತೀವಿ, ಮುಳ್ಳು ಎಂತ ತೆಗೆದುಕೊಂಡಿವಿ? ಮುಳ್ಳು ತೊಗೊಂಡ್ ಬಂದೀವಿ ಅಂತ ಇಲ್ಲ, ಹೂ ತೊಗೊಂಡ್ಬರ್ತೀವಿ. ಹಂಗ ಜಗತ್ತಿನಾಗ ಒಳ್ಳೆಯದನ್ನು ನಮ್ದಾಗಿಸ್ಕೊಳ್ಬೇಕು, ಕೆಟ್ಟದನ್ನು ಬಿಟ್ಬಿಡಬೇಕು. ಇಲ್ಲಿ ಕಾಲ ಕೆಟ್ಟಿಲ್ಲ, ಜನರು ಕೆಟ್ಟಿಲ್ಲ. ಕಾಲ ಕಾಲಾಂತರದಿಂದ ಒಳ್ಳೆಯದು ಕೆಟ್ಟದ್ದು ಇದೆ. ಜನರಲ್ಲಿ ಕೂಡ ಒಳ್ಳೆಯದಿದೆ, ಕೆಟ್ಟದಿದೆ. ನಮ್ಮ ಮನಸ್ಸಿನಲ್ಲಿ ಒಳ್ಳೆಯದಿದೆ, ಕೆಟ್ಟದಿದೆ. ನಾವೆಷ್ಟೇ ಒಳ್ಳೆಯವರು ಇರ್ಬೋದು, ಒಂಚೂರು ಕೆಟ್ಟತನ ಇರ್ತದೆ. ನಾವೆಷ್ಟೇ ಕೆಟ್ಟವರು ಇರ್ಬೋದು, ಒಂಚೂರು ಒಳ್ಳೆತನ ಇದೆ. ಸಮ್ಮಿಶ್ರಣ, ಅದು ಜಗತ್ತೇ ಸಮ್ಮಿಶ್ರಣ, ನಾವು ಒಳಗಿಂದ ತಿಳ್ಕೊಂಡು. ಅದಕ್ಕಾಗಿ ನಾವು ಇಲ್ಲಿ ಇರಬೇಕಾದ್ರೆ ಒಳ್ಳೆಯದನ್ನು ನಮ್ದಾಗಿಸ್ಕೊಳ್ಬೇಕು, ಕೆಟ್ಟದನ್ನು ಬಿಟ್ಬಿಡ್ಬೇಕು. ಮತ್ತು ಈಗ ಇನ್ನೊಂದು ವಿಚಾರ ಇಲ್ಲಿ ಏನು ಅಂದ್ರೆ, ನಮ್ಮ ಒಳ್ಳೆತನ ಗುರುತಿಸ್ಬೇಕಂದ್ರೆ ಬೇರೆಯವರಲ್ಲಿ ಒಳ್ಳೆತನ ಇರಬೇಕು. ಇಲ್ಲ ಬೇರೆಯವರ ಒಳ್ಳೆತನ ನಾವು ಗುರುತಿಸ್ಬೇಕಂದ್ರೆ ನಮ್ಮೊಳಗೆ ಒಳ್ಳೆತನ ಇದ್ರೆ ಗುರುತಿಸಕ್ ಸಾಧ್ಯ ಇಲ್ಲ, ಅಂದ್ರೆ ಇಲ್ಲ. ನಮ್ಗೆ ಒಳ್ಳೆತನ ಗೊತ್ತಿಲ್ಲ ಅಂದ್ರೆ ಅದು ಅವರಲ್ಲಿದ್ರು ನಮ್ಗೆ ಗೊತ್ತಾಗಲ್ಲ. ನಮ್ಮಲ್ಲಿ ಬರೀ ಕೆಟ್ಟ ದೃಷ್ಟಿಕೋನ ಇರ್ತಾವೆ, ಕೆಟ್ಟ ವಿಚಾರಗಳಿರ್ತಾವೆ, ಅದರಿಂದಲೇ ನಾವು ನೋಡ್ತಿರ್ತೀವಿ. ಬೇರೆಯವರ ಜಾಣ್ಮೆಯನ್ನು ನಾವು ಗುರುತಿಸ್ಬೇಕಂದ್ರೆ ನಮ್ಮಲ್ಲಿ ಮೊದಲು ಪ್ರಬುದ್ಧತೆ ಇರಬೇಕು. ನಾವೇ ದೊಡ್ಡದೇವು ಅಂದ್ರೆ ಅವ್ರ ಜಾಣ್ಮೆ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಜಾಣ್ಮೆ ಬೇರೆಯವ್ರು ಕಂಡುಹಿಡ್ಬೇಕಂದ್ರೆ ಅವ್ರಲ್ಲಿ ಪ್ರಬುದ್ಧತೆ ಇದ್ರೆ ಮಾತ್ರ ಕಂಡುಹಿಡಿತಾರೆ, ಇಲ್ಲಕಂದ್ರೆ ಹಂಗಲ್ಲ. ಅದಕ್ಕಾಗಿ ಎಲ್ಲರೂ ನಮ್ಮನ್ನ ಜಾಣರು ಒಳ್ಳೆಯವರು ಅಂತ ನಾವು ತಿಳ್ಕೊಳಕ್ ನಾವು ಬಯಸ್ತೀವಲ್ಲ, ಅದು ತಪ್ಪು. ಯಾಕಂದ್ರೆ ಅವರು ನಮ್ಮ ಮಟ್ಟಕ್ಕಿಂತ ಕಡಿಮೆ ನಮ್ಮನ್ನು ಗುರುತಿಸಕ್ ಸಾಧ್ಯ ಇಲ್ಲ. ನಮ್ಮ ಮಟ್ಟಕ್ಕಿಂತ ಹೆಚ್ಚಿಗಿದ್ರು ನಾವು ಅವರನ್ನು ಗುರುತಿಸಕ್ ಸಾಧ್ಯ ಇಲ್ಲ. ಅದನ್ನು ಆಗ್ತದೆ ನೋಡ್ರಿ, ಸಮಾನದ ದೃಷ್ಟಿ ಕಾಣತ್ತದ. ನಮ್ಕಿನ್ನ ಎತ್ತರದ ಮೇಲೆ ಇದ್ರಂದ್ರೆ ಅವಾಗ ನಾವು ಎತ್ತರಕ್ಕೆ ನಿಂತು ನೋಡ್ಬೇಕಾಗ್ತದೆ. ಹಂಗ ಇಲ್ಲಿ ನಮ್ಮ ಒಳ್ಳೆತನ ಇರ್ಬೋದು, ಜಾಣ್ಮೆ ಇರ್ಬೋದು, ನಾವು ಮತ್ತೊಬ್ಬರದ್ದು ಗುರುತಿಸ್ಬೇಕಂದ್ರೆ ನಮ್ಮಲ್ಲಿ ಮೊದಲು ಅದು ಒಂದು ಅರ್ಹತೆ ಇರಬೇಕಾಗ್ತದೆ. ನಮ್ಮಲ್ಲಿ ಕೂಡ ಒಳ್ಳೆತನ ಇದ್ರೆ ಮತ್ತೊಬ್ಬ ಒಳ್ಳೆತನ ನಾವು ಗುರುತಿಸ್ತೀವಿ. ನಮ್ಮಲ್ಲಿ ಒಂದಿಷ್ಟು ಪ್ರಬುದ್ಧತೆ ಇತ್ತು ಅಂದ್ರೆ ಬೇರೆಯವ್ರ ಜಾಣ್ಮೆಯನ್ನ ನಾವು ಗುರುತಿಸ್ತೀವಿ. ನಮ್ಮಲ್ಲಿ ಪ್ರಬುದ್ಧತೆ ಇಲ್ಲ ಅಂದ್ರೆ ಎಲ್ಲರೂ ದಡ್ರೆ ಅಂದ್ಬಿಡ್ತೀವಿ ನಾವು, ಜಗತ್ತು ಕೆಟ್ಟದ ಅಂದ್ಬಿಡ್ತೀವಿ. ಅದರ ಅರ್ಥ ನಾವು ಮೊದಲು ಅರ್ಹತೆ ಗಳಿಸ್ಬೇಕು ಅಂತ ಅರ್ಥ. ಜಗತ್ತು ಕೆಟ್ಟದ, ಜನರು ಕೆಟ್ಟದ ಅನ್ನೋದಕ್ಕಿಂತ ಮೊದಲು ನಾವು ಒಂದಿಷ್ಟು ಅರ್ಹತೆ ಗಳಿಸ್ಬೇಕು, ನಮ್ಮಲ್ಲಿ ಒಂದಿಷ್ಟು ಒಳ್ಳೆತನ ನಾವು ಗಳಿಸ್ಬೇಕು, ನಮ್ಮಲ್ಲಿ ಒಂದು ಪ್ರಬುದ್ಧತೆಯನ್ನು ನಾವು ಗಳಿಸ್ಬೇಕು. ಅವಾಗ ತಾನೇ ನಮ್ಮ ಕಣ್ಣಿಗೆ ಗೋಚರಿಸೋಕೆ ಶುರುವಾಗ್ತದೆ ಎಲ್ಲ.
ಇತರರ ಏಳಿಗೆಯನ್ನು ಸಹಿಸಲು ನಮ್ಮಲ್ಲಿ ನಿಷ್ಕಲ್ಮಶವಾದ ಮನಸ್ಸಿರ್ಬೇಕಾಗ್ತದೆ. ಇಲ್ಲಾಂದ್ರೆ ಅಸೂಯೆಯನ್ನು ಪಡ್ತೀವಿ ನಾವು. ಇತರರ ಖುಷಿಯನ್ನು ನಾವು ಆಸ್ವಾದಿಸ್ಬೇಕಂದ್ರೆ, ಬೇರೆಯವ್ರ ಸಂತೋಷವನ್ನು ನಾವು ಆಸ್ವಾದಿಸ್ಬೇಕಂದ್ರೆ ಮಗುವಿನಂತ ಮುಗ್ಧ ಮನಸ್ಸು ನಮ್ಮಲ್ಲಿ ಬೇಕಾಗ್ತದೆ. ಇಲ್ಲಾಂದ್ರೆ ಆಗಲ್ಲ. ಬೇರೆಯವರನ್ನು ನಮ್ಮವರು ಎಂದು ಭಾವಿಸ್ಬೇಕಂತಂದ್ರೆ ನಮ್ಮಲ್ಲಿ ನಿಸ್ವಾರ್ಥ ಭಾವ ಇರಬೇಕಾಗ್ತದೆ. ಈ ರೀತಿ ಇತ್ತು ಅಂದ್ರೆ ನಾವು ಪ್ರಪಂಚ ನಮ್ಮ ಕಣ್ಣಿಗೆ ಒಂದು ಸ್ವರ್ಗ ಆಗಿ ಕಾಣ್ತದೆ. ಅಲ್ಲಲ್ಲಿ ದೃಷ್ಟಿ ಬಟ್ಟಿನಂತೆ ಸ್ವಲ್ಪ ಕಪ್ಪು ಚುಕ್ಕಿಗಳು ಇರ್ಬೋದು, ಅದು ದೃಷ್ಟಿ ಬಟ್ಟಿನಂತೆ ಈ ಒಂದು ಸ್ವರ್ಗಕ್ಕೆ ದೃಷ್ಟಿ ಬಟ್ಟಿನಂತೆ ಇರ್ತಾವ. ಅಲ್ಲಲ್ಲಿ ಒಂದಿಷ್ಟು ದೋಷಗಳು ಇರಬೇಕು, ಅವು ಕೂಡ ಆ ಸೌಂದರ್ಯ ಮತ್ತಿಷ್ಟು ಹೆಚ್ಚಿಗೆ ಆಗ್ತದೆ. ಮುಖದ ಸೌಂದರ್ಯವನ್ನ ಆ ದೃಷ್ಟಿಬೊಟ್ಟು ಕೂಡ ಹೆಚ್ಚಿಸ್ತದೆ. ಕಪ್ಪು ಬೊಟ್ಟು ಇರ್ಬೋದು ಅದಕ್ಕೆ, ಅದು ಕೂಡ ಅದಕ್ಕೊಂದು ಕಳೆ ತಂದು ಕೊಡ್ತದೆ. ಹಂಗ ನಮ್ಮಲ್ಲಿ ಒಳ್ಳೆತನ ಇತ್ತಂದ್ರೆ ಬೇರೆಯವ್ರ ಒಳ್ಳೆತನ ಗುರುತಿಸ್ತೀವಿ, ನಮ್ಮಲ್ಲಿ ಪ್ರಬುದ್ಧತೆ ಇತ್ತಂದ್ರೆ ಬೇರೆಯವ್ರ ಜಾಣ್ಮೆ ಗುರುತಿಸ್ತೀವಿ, ನಮ್ಮಲ್ಲಿ ನಿಷ್ಕಲ್ಮಶವಾದ ಮನಸ್ಸಿತ್ತಂದ್ರೆ ಬೇರೆಯವರ ಏಳಿಗೆಯನ್ನು ನಾವು ಸಹಿಸ್ತೀವಿ, ನಮ್ಮಲ್ಲಿ ಮಗುವಿನಂತ ಮುಗ್ಧ ಮನಸ್ಸಿತ್ತಂದ್ರೆ ಇತರರ ಖುಷಿಯನ್ನು ಕೂಡ ನಾವು ಅನುಭವಿಸಕ್ಕೆ ಸಾಧ್ಯ ಅದ. ನಮ್ಮಲ್ಲಿ ನಿಸ್ವಾರ್ಥ ಭಾವ ಇತ್ತು ಅಂದ್ರೆ ಬೇರೆಯವರನ್ನು ಕೂಡ ನಮ್ಮವರೆಂದು ಭಾವಿಸಿ ನಾವು ಕೂಡ ಬದುಕ್ತೀವಿ. ಧನ್ಯವಾದಗಳು.